Rockline Mall ಬೀಗಮುದ್ರೆ ತೆರವಿಗೆ High Court ಸೂಚನೆಯನ್ನ ಕೊಟ್ಟಿದೆ. Rockline Mall ಬೀಗಮುದ್ರೆ ತೆರವಿಗೆ High Court ಸೂಚನೆ. ಬಿಬಿಎಂಪಿ Rockline Mall ಅನ್ನ ಸೀಸ್ ಮಾಡಿತ್ತು. ಇನ್ನು ಬಿಬಿಎಂಪಿಯ ಕ್ರಮವನ್ನ ಪ್ರಶ್ನೆ ಮಾಡಿ Rockline Mall ರಿಟ್ ಅರ್ಜಿಯನ್ನ ಸಲ್ಲಿಸಿತ್ತು. ಬಿಬಿಎಂಪಿ ಆದೇಶ ಪ್ರಶ್ನಿಸಲು ಪ್ರತ್ಯೇಕ ಅರ್ಜಿ ಸಲ್ಲಿಸಲು ಅವಕಾಶ. ಅರ್ಜಿದಾರರಿಗೆ ಅವಕಾಶವನ್ನ ನೀಡಿ ರಿಟ್ ಅರ್ಜಿ ಇತ್ಯರ್ಥಪಡಿಸಿದ High Court. ಆ ಮೂಲಕ Rockline Venkatesh ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. Rockline Mall ಬೀಗ ಮುದ್ರೆ ತೆರವಿಗೆ High Court ಸೂಚನೆಯನ್ನ ಕೊಟ್ಟಿದೆ. ಇತ್ತೀಚೆಗಷ್ಟೇ ಬಿಬಿಎಂಪಿ ಅಧಿಕಾರಿಗಳು ಮಾಲ್ ಮೇಲೆ ರೇಡ್ ಮಾಡಿದ್ರು, ಸೀಸ್ ಮಾಡಿದ್ರು. ಬಿಬಿಎಂಪಿಯ ಈ ಕ್ರಮವನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಸಲ್ಲಿಕೆ ಮಾಡೋಕೆ ಅವಕಾಶವನ್ನ ಕೂಡ ನೀಡಲಾಗಿತ್ತು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ High Court ಮಹತ್ವದ ಸೂಚನೆಯನ್ನ ಕೊಟ್ಟಿದೆ. Rockline Mall ಬೀಗ ಮುದ್ರೆ ತೆರವಿಗೆ High Court ಸೂಚನೆಯನ್ನ ಕೊಟ್ಟಿದೆ. ವೆಂಕಟೇಶ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಇದರಿಂದ ಬಿಬಿಎಂಪಿ ವಿರುದ್ಧದ ಅರ್ಜಿಯನ್ನ ಇತ್ಯರ್ಥ ಮಾಡಲಾಗಿದೆ. ಅಷ್ಟು ಮಾತ್ರವಲ್ಲ, ಬಿಬಿಎಂಪಿ ಆದೇಶ ಪ್ರಶ್ನಿಸಲು ಪ್ರತ್ಯೇಕ ಅರ್ಜಿ ಸಲ್ಲಿಸಲು ಅವಕಾಶ, ಅರ್ಜಿದಾರರಿಗೆ ಅವಕಾಶವನ್ನ ಕೊಟ್ಟು ರಿಟ್ ಅರ್ಜಿ ಇತ್ಯರ್ಥವನ್ನ ಮಾಡಿದೆ High Court. ಸೀಸ್ ಆಗಿದ್ದ ರಾಕ್ಲೈನ್ ಮಾಲ್ನ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಬಿಬಿಎಂಪಿ ಅಧಿಕಾರಿಗಳು ಇತ್ತೀಚೆಗಷ್ಟೇ ದಾಳಿಯನ್ನ ಮಾಡಿದ್ರು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, High Court ಮಹತ್ವದ ಸೂಚನೆಯನ್ನ ಕೊಟ್ಟಿದೆ. ಮಾಲ್ ಸೀಸ್ ಮಾಡಿದ್ರು ಬಿಬಿಎಂಪಿ ಅಧಿಕಾರಿಗಳು, ಇದೀಗ ಬೀಗ ಮುದ್ರೆಯನ್ನ ತೆರವು ಮಾಡಬೇಕು ಅಂತ ಹೇಳಿ ಯಾವೆಲ್ಲ ಅಂಶಗಳನ್ನ High Court ಪರಿಗಣಿಸಿದೆ ಇಲ್ಲಿ ಅಂತ ಮುಂದಿನ ಕ್ರಮಗಳ ಬಗ್ಗೆ ಮಾತನಾಡೋದಾದ್ರೆ.
ಮಧುಶ್ರೀ, ಬಿಬಿಎಂಪಿ ಕ್ರಮ ಪ್ರಶ್ನಿಸಿ High Court ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಇದರಲ್ಲಿ ಬಿಬಿಎಂಪಿ ಕ್ರಮ ಕಾನೂನು ಬಾಹಿರ, ಯಾವುದೇ ರೀತಿಯಾದಂತಹ ಸೂಚನೆ ಕೊಡದೇನೆ ಏಕಾಏಕಿ ಬಂದು ಈ ರೀತಿ ಸೀಸ್ ಮಾಡಿರುವಂತದ್ದು ಕಾನೂನು ಬಾಹಿರ. ಮತ್ತೆ ಈ ಹಿಂದೆ ಏನು ಪ್ಲಾನ್ ಸ್ಯಾಂಕ್ಷನ್ ಮಾಡಿದ್ರು ಅದ್ರ ಪ್ರಕಾರನೇ ನಾವು Tax ಅನ್ನ ಕೊಡ್ತಾ ಇದ್ದೀವಿ. ಹೀಗಾಗಿ ಈ ತೆರಿಗೆ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ವಿಚಾರಣೆ ನಡೆಸದೇನೆ ಏಕಾಏಕಿ ಈ ರೀತಿ ಕ್ರಮ ಕೈಗೊಂಡಿರೋದ್ರಿಂದ ತುಂಬಾ ನಷ್ಟ ಆಗಿದೆ ಅಂತೇಳಿ ವಾದ ಮಂಡನೆ ಮಾಡಿದ್ರು. ಈಗ ಕೋರ್ಟು ಬಿಬಿಎಂಪಿ ಆದೇಶವನ್ನ ಪ್ರಶ್ನಿಸಿ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟು ಅಲ್ಲಿವರೆಗೂ ಬೀಗ ಮುದ್ರೆ ಏನಿದೆ ಅದನ್ನ ತೆರವುಗೊಳಿಸಿ, ಈಗ ಬಿಬಿಎಂಪಿ ಏನಾದ್ರು ಸೀಸ್ ಮಾಡಿತ್ತು ಅದನ್ನ ತೆರವುಗೊಳಿಸಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದೆ. ಜೊತೆಗೆ ಈಗ ಹೊಸದಾಗಿ ಇವರು ಅರ್ಜಿಯನ್ನ ಸಲ್ಲಿಸಿ ಇವರ ಅಹವಾಲುಗಳೇನಿದೆ ಅದನ್ನ ಬಿಬಿಎಂಪಿಗೆ ಸಲ್ಲಿಸಿ ಅದ್ರ ಜೊತೆಗೆ ಅವ್ರು ಬಿಬಿಎಂಪಿ ಇಂದ ಹೊಸದಾಗಿ ಆದೇಶವನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಕೊಟ್ಟಿದೆ. ಹೀಗಾಗಿ ಈಗ ಮತ್ತೆ ಈಗ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದಾಗ ಮತ್ತೆ ಬಿಬಿಎಂಪಿ ಎಲ್ಲಾ ಅಂಶಗಳನ್ನ ಈಗೇನ ಈಗ ರಿಟ್ ಅರ್ಜಿಯನ್ನ ಇಶ್ಯೂಸ್ ನ ರೈಸ್ ಮಾಡಿದ್ದಾರೆ, ಆ ಎಲ್ಲಾ ಇಶ್ಯೂಸ್ ನ ಹೊಸದಾಗಿ ರೈಸ್ ಮಾಡೋದಕ್ಕೂ ಕೂಡ ಈಗ ಅವಕಾಶ ಕೊಟ್ಟಿದೆ. ಹೀಗಾಗಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಈಗ ರಾಕ್ಲೈನ್ ವೆಂಕಟೇಶ್ಗೆ ಒಂದು ರಿಲೀಫ್ ಸಿಕ್ಕಿದೆ ಅಂತ ಹೇಳಿ ಹೇಳ್ಬೋದು.
ಓಕೆ, ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗಾಗಿ.